ಅಣ್ಣ ಅಣ್ಣ ಅಣ್ಣ, ಡಾಕ್ಟ್ರು ಆರಾಮಾಗುತ್ತೆ ಅಂತ ಹೇಳಿದ್ದಾರೆ. ನೀವು ಧೈರ್ಯವಾಗಿರಿ. ಇವತ್ತೊಂದು ದಿನ ಔಷಧಿ ಮುಗಿಸಿ ನಾಳೆಗೆ ಬಟ್ಟೆ ಬಿಚ್ಚಿ ಬಿಡುತ್ತಾರಂತೆ. ಈ ಔಷಧಿ ಇಲ್ಲೇ ಇರಲಿ.
ತಮ್ಮ ತಮ್ಮ, ನನ್ನ ನಿನ್ನ ಸಂಬಂಧ ಯಾವ ಜನ್ಮದ ಋಣಾರ ಬಂದವು ಏನು? ಈ ನಿನ್ನ ಉಪಕಾರ ಹೇಗೆ ತೀರಿಸಲಿ ಮಗ, ಹೇಗೆ ತೀರಿಸಲಿ?
ಅಣ್ಣ, ಎಂತ ಮಾತನಾಡಿದೆ ಅಣ್ಣ ನೀನು? ನಿನ್ನ ಸೂರ ತಮ್ಮ ನಿನ್ನೊಂದಿಗಿರುವಾಗ ನೀವು ಯಾವುದಕ್ಕೂ ಚಿಂತಿಸುವ ಅಗತ್ಯವಿಲ್ಲ. ನನ್ನ ಕರ್ತವ್ಯ ನಾ ಮಾಡಿದ್ದೇನೆ ಅಷ್ಟೇ. ಇಂದಿನಿಂದ ಇಂದಿನ ನಿನ್ನ ಕರ್ ನನ್ನ ಕರ್ತವ್ಯ ನಾ ಮಾಡಿದ್ದೇನೆ. ಹಿಂದಿನ ಜನ್ಮದಲ್ಲಿ ನಿನ್ನ ತಮ್ಮನ ಯಾಕಾಗಿರಬಾರದು. ನಿನ್ನೆಯಿಂದ ಈ ತಾಯಿಯ ಕೈ ತುತ್ತು ಉಂಡಾಗಿಂದ ನನ್ನ ಚಿತ್ರಣವೇ ಬದಲಾಗಿ ಬಿಟ್ಟಿದೆ.
ಹೌದೇನಪ್ಪ? ನಿನ್ನೆ ದಿನ ನನ್ನ ಕಣ್ಣಿನ ಆಪರೇಷನ್ಗೆ ಬೇಕಾದ ರಕ್ತಕ್ಕೆ ನಿನ್ನ ರಕ್ತ ಕೊಟ್ಟೆಯಲ್ಲ, ಹಾ ನಿನ್ನ ರಕ್ತ ನನ್ನ ರಕ್ತದಲ್ಲಿ ಬೆರೆತುಕೊಂಡ ಹಾಗಿನಿಂದ ನನ್ನ ತಾಯಿಯ ನೆನಪು ಸದಾ ಕಾಡತ್ತಿದೆಯಪ್ಪ, ನನ್ನ ತಾಯಿಯ ನೆನಪು ಸದಾ ಕಾಡತ್ತಿದೆ.
ರೀ, ನಿಮ್ಮಿಬ್ಬರ ಸಂಬಂಧಕ್ಕೆ ನಿಮ್ಮ ಮನಸ್ಸಿನಲ್ಲಿ ಅಂಥ ಭಾವನೆ ಬಂದಿದೆ ಅಂದಾಗ ನೀವಿಬ್ರು ಯಾಕೆ ಒಡ ಹುಟ್ಟಿದ ರಕ್ತ ಸಂಬಂಧಿಕರಾಗಿರಬಾರ್ದು?
ಇಲ್ಲವಮ್ಮ, ಇಲ್ಲ. ನಾವು ಒಂದೇ ತಾಯಿ ಮಕ್ಕಳಾಗದಿದ್ದರೂ ಬಂತು, ಇರದಿದ್ದರೂ ಬಂತು, ಒಡ ಹುಟ್ಟಿದವರಂತಿದ್ದೇವಲ್ಲ, ಅಷ್ಟೇ ಸಾಕು. ಹಾ ಅತ್ತಿಗೆ, ಈ ಔಷಧಿಯನ್ನು ತಾಸಿಗೊಮ್ಮೆ ಅಣ್ಣನ ಕಣ್ಣಿಗೆ ಹಾಕಮ್ಮ. ನಾನು ಸ್ವಲ್ಪ ಹೊರಗೆ ಹೋಗಿ ಈಗಲೇ ಬರುತ್ತೇನೆ.
ಆಗ್ಲಿಪ್ಪ.
ಇದೇ ಈ ಗಜರಾಜನಿಗೆ ತಕ್ಕ ಸಮಯ. ರೋಗಿ ಬಯಸಿದ್ದು ಅದೇ, ಡಾಕ್ಟರ್ ಹೇಳಿದ್ದು ಅದೇ ಎಂಬಂತೆ ಆ ರವಿಕಾಂತ ಇಟ್ಟು ಹೋದ ಔಷಧಿನ ಬದಲಾಯಿಸಿ ಈ ನನ್ನ ಔಷಧಿ ಇದೇ ಸ್ಥಳಕ್ಕೆ ಇಟ್ಟು ಇದರಿಂದಲೇ ಅವನ ಕಾಯಿಂ ಕಣ್ಣು ಹೋಗುವಂತೆ ಮಾಡಿಬಿಡುವೆ. ರವಿಕಾಂತ, ಇಂತಹ ಅನಾಥರಿಗೆಲ್ಲ ರವಿವರ್ಮ ನಾನೆಂದು ಕುಣಿದು ಕೊಪ್ಪಳಸತಿಯಲ್ಲೋ ಮಗನೇ, ಇನ್ನು ಮುಂದೆ ನನ್ನ ಕೈಯಲ್ಲಿ ನಡೆಯೋದಿಲ್ಲ ನಿನ್ನ ಸಿಂಹಗರ್ಜನೆ. ಕೇವಲ ಇದೇ ಒಂದು ಔಷಧಿಯಿಂದಲೇ ನಿನ್ನ ಗುಟ್ಟು ರಟ್ಟಾಗಿಸಿ ಈ ಅಪವಾದವೇ ನೀನು ನಂಬಿದವರಿಗೆ ಕರಾಳ ಸರ್ಪವಾಗಿ ಕಚ್ಚಿ ಆ ವಿಷ ಜ್ವಾಲೆ ನೀನು ನಂಬಿದವರಿಗೆ ಜ್ವಾಲಾಮುಖಿಯಾಗಿ ಹಬ್ಬಿ ಕೊಬ್ಬಿನಿಂದ ನಿಮ್ಮಲ್ಲೇ ನೀವು ಹೊಡೆದಾಡಿ ಸತ್ತಾಗ ಮುತ್ತಿನಂತ ರಾಧಿಕೆ ಜಯಶ್ರೀಯರ ಪ್ರೇಮದ ನಾಯಕ ನಾನಾಗಿ ಸುಖದ ಶಿಖರವನ್ನೇರಿ ನಗದಿದ್ದರೆ ನಾನು ಗಜರಾಜನೇ ಅಲ್ಲ. ರಾಧಿಕಾ, ಎನ್ನ ಮನದ ಮಂದಿರದಲ್ಲೂ ನೀ ತುಂಬಿಕೊಂಡಿರುವಾಗ ಈ ಗಜರಾಜನ ಪ್ರಾಣ ನಿನ್ನ ಪಾದದಡಿಯಲ್ಲಿಡುವೆ. ಬಾ ರಾಣಿ ಬಾ, ನಿನಗಾಗಿ ಸೋತು ಹೋಗಿದ್ದೇನೆ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ.
ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ.
ಈ ಹೃದಯ ನಿಮಗಾಗಿ ನಾ ಹಾಡಲೇನೋ ಗೆಳೆಯ, ಈ ಹೃದಯ ನಿಮಗಾಗಿ ನಾ ಹಾಡಲೇನೋ ಗೆಳೆಯ, ನೀ ನಡೆದು ಬರುವಾಗ ನಾ ಹಾಡಿದ ಕೀರ್ತಿ, ನೀ ನಡೆದು ಬರುವಾಗ ನಾ ಹಾಡಿದ ಕೀರ್ತಿ.
ಆಹಾ ಆಹಾ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ನನಗಾಗಿ ಆ ದೈವ ನಿನ್ನ ಪಡೆದ ನನ್ನಲ್ಲೇ, ನನಗಾಗಿ ಆ ದೈವ ನಿನ್ನ ಪಡೆದ ನನ್ನಲ್ಲೇ. ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಹೇ ಲಾ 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 ಲಾ, ಹೇ ಲಾ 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 ಲಾ. ಹೇ ಲಾ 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 ಲಾ.
ಛೇ, ಇದೇನು ಕನಸು ನನಸು, ನನಗೊಂದು ತಿಳಿಯುತ್ತಿಲ್ಲ. ರಾಧಿಕಾ ಎಲ್ಲಿರುವೆ? ರಾಧಿಕಾ ಎಲ್ಲಿರುವೆ? ಎಲ್ಲಿರುವೆ ರಾಧಿಕಾ? ಎಲ್ಲಿರುವೆ?